ಎಲ್ರಿಗೂ ನಮಸ್ಕಾರ, jaya's kitchenಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಾಳೆಕಾಯಿ ಸಿಹಿ ವಡೆ.
ಒಲೆ ಹಚ್ಚಿ ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ಪಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಇದಕ್ಕೆ ನೀರು ಹಾಕ್ತಾಯಿದ್ದೀನಿ ಒಂದು ಕಾಲು ಕಪ್ಪಷ್ಟು. ಇದು ಕರಗಿದ ಮೇಲೆ ಒಂದೆಳೆ ಪಾಕ ಮಾಡ್ಕೋತೀನಿ. ಬಾಳೆಕಾಯಿ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀನಿ. ಇದು ಸ್ಮ್ಯಾಶ್ ಮಾಡಿ ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡ್ಕೋತೀನಿ. ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಇದೊಂದು ಎರಡು ಸ್ಪೂನ್ ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದು ನೀರಾಗಿ ಕಲಿಸ್ಕೋತೀನಿ. ಹಿಟ್ಟು ಕಲಿಸ್ಕೊಂಡಿದ್ದೀನಿ ಇದನ್ನ. ಬೆಲ್ಲ ಕರಗಿದೆ, ಇದು ಒಂದೇಳೆ ಪಾಕ ಬಂದಿದೆ. ಈಗ ಗ್ಯಾಸ್ ಆಫ್ ಮಾಡ್ತೀನಿ. ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ ಒಂದು ಕಾಲು ಟೇ ಟೇಬಲ್ ಸ್ಪೂನ್ ಅಷ್ಟು. ಮೊದಲೇ ಇಲ್ಲಿ ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಇದು ಕಾದಿದೆ. ಇದು ವಡೆ ಥರ ತಟ್ಟಿ ಎಣ್ಣೆಯಲ್ಲಿ ಬಿಡ್ತೀನಿ. ವಡೆ ಥರ ತಟ್ಟಿದ್ದೀನಿ, ಈಗ ಎಣ್ಣೆಲಿ ಬಿಡ್ತೀನಿ. ಈಗ ಬ್ರೌನ್ ಆಗಿದೆ ಇದು. ಇದನ್ನು ತೆಗಿತೀನಿ, ಎರಡು ಕಡೆನೂ ಹಾಕ್ತಿದ್ದೀನಿ. ಇದನ್ನು ತೆಗಿತೀನಿ. ಇದೇ ಥರ ಒಂದು ಮೂರ್ನಾಲ್ಕು ಮಾಡ್ಕೋತೀನಿ.
ಮೂರ್ನಾಲ್ಕು ವಡೆ ಕರ್ಕೊಂಡಿದ್ದೀನಿ. ಇದನ್ನು ಬೆಲ್ಲದ ಪಾಕಕ್ಕೆ ಹಾಕ್ತೀನಿ.
ಇದು ಬೆಲ್ಲದ ಪಾಕ ಮಾಡ್ಕೊಂಡಿದ್ದಿಲ್ಲ ಅದು. ಇದನ್ನು ಮಿಕ್ಸ್ ಮಾಡ್ತೀನಿ. ಇದು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಹತ್ತು ನಿಮಿಷ ನೆನೆಯಕ್ಕೆ ಬಿಡಬೇಕು. ಇದು ಇದರಲ್ಲೇ ಬಿಡಬೇಕು ಪಾಕದಲ್ಲಿ ಇದು ವಡೆನ. ಇದು ನೆಂದಿದೆ. ಇದು ಒಂದು ಪ್ಲೇಟಿಗೆ ತೆಗಿತೀನಿ. ಪ್ಲೇಟಿಗೆ ತೆಕ್ಕೊಂಡಿದ್ದೀನಿ. ಇದಕ್ಕೆ ಒಣ ಕೊಬ್ಬರಿ ಉದುರಿಸ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.